ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ದ್ರೋಣ ಪರ್ವದಲ್ಲಿ ಭರತ ಚಕ್ರವರ್ತಿಯ ಮಹಿಮೆ ಎಂಬ ಅರವತ್ತೆಂಟನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ಸೃಂಜಯ, ದುಷ್ಯಂತನ ಮಗನಾದ ಭರತನು ಮೃತನಾದುದನ್ನು ನಾವು ಕೇಳುವೆವು. ಅವನು ಇನ್ನೂ ಶಿಶುವಾಗಿ ಕಾಡಿನಲ್ಲಿ ಬೆಳೆಯುತ್ತಿರುವಾಗಲೇ ಬೇರೊಬ್ಬರಿಗೆ ಸಾಧ್ಯವಲ್ಲದ ಎಷ್ಟು ಸಾಹಸ ಕಾರ್ಯಗಳನ್ನು ನಡೆಸಿರುವನು. ನಖ ದಂಷ್ಟ್ರಗಳನ್ನೇ ಆಯುಧವಾಗಿ ಉಳ್ಳ ಸಿಂಹಗಳನ್ನೆಲ್ಲ ಅವನು ಕಾಡಿನಲ್ಲಿ ಎಳೆದಾಡುತ್ತಾ ಅವುಗಳನ್ನು ದುರ್ಬಲಗಳನ್ನಾಗಿ ಮಾಡಿ ಕಟ್ಟಿಹಾಕುತ್ತಿದ್ದನು. ಕ್ರೂರ ವ್ಯಾಘ್ರಗಳನ್ನು ನಿಗ್ರಹಿಸಿ ತನ್ನ ವಶ ಮಾಡಿಕೊಳ್ಳುತ್ತಿದ್ದನು. ಅರಗಿನ ರಾಶಿಗಳಿಂದ ಕೂಡಿದ ಮಣಿಶಿಲೆಯ ಕಾಡುಗಳಂತೆ ಕೆಂಪು ಚುಕ್ಕಿಗಳಿಂದ ಭಯಂಕರ ಆಕಾರವುಳ್ಳ ಹೆಬ್ಬುಲಿಗಳನ್ನೆಲ್ಲ ಕಟ್ಟಿಹಾಕುತ್ತಿದ್ದನು. ಮಹಾಬಲಾಢ್ಯಗಳಾದ ಕ್ರೂರ ಜಂತುಗಳನ್ನು, ದೃಢ ದೇಹವುಳ್ಳ ಕಾಡಾನೆಗಳನ್ನು, ಅವುಗಳ ಕೋರೆ ದಾಡೆಗಳನ್ನು ಹಿಡಿದು ಎಳೆದಾಡುತ್ತಾ ಅವು ಬಾಯೊಣಗಿ ಹಿಂತಿರುಗುವಂತೆಯೂ ತನಗೆ ಅಡಗಿರುವಂತೆಯೂ ಮಾಡುತ್ತಿದ್ದನು. ಮಹಾಬಲವುಳ್ಳ ಕಾಡೆಮ್ಮೆಗಳು, ಕೊಬ್ಬಿದ ನೂರಾರು ಸಿಂಹಗಳು, ಖಡ್ಗ ಮೃಗಗಳು, ಸೈಮರಗಳೆಂಬ ಕಾಡು ಜಿಂಕೆಗಳು ಇವುಗಳನ್ನೆಲ್ಲ ತನ್ನ ಇಷ್ಟ ಬಂದಂತೆ ಎಳೆದಾಡುತ್ತಿದ್ದನು. ಇವನ ಕೈಗೆ ಸಿಕ್ಕಿಬಿದ್ದ ಆ ಕಾಡು ಮೃಗಗಳಿಗೆ ಬದುಕುವುದೇ ಕಷ್ಟವಾಗಿ ಅವನಿಂದ ಬಂಧಿಸಲ್ಪಟ್ಟು ಅವನು ಹೇಳಿದಂತೆ ಕೇಳುತ್ತಿದ್ದವು. ಹೀಗೆ ಅವನು ವನಚರ ಪ್ರಾಣಿಗಳ ಕೊಬ್ಬನ್ನು ಅಡಗಿಸಿದ ಮೇಲೆ ಯಥೇಚ್ಛವಾಗಿ ಬಿಡುತ್ತಿದ್ದನು. ಇದರಿಂದ ಅವನಿಗೆ ಬ್ರಾಹ್ಮಣರು ಸರ್ವದಮನನೆಂದು ಹೆಸರಿಟ್ಟರು. ಅವನ ತಾಯಿಯು ವನಮೃಗಗಳಲ್ಲಿದ್ದ ಕನಿಕರದಿಂದ ಆ ಪ್ರಾಣಿಗಳನ್ನು ಕೊಲ್ಲಬೇಡವೆಂದು ನಿರ್ಬಂಧಿಸುತ್ತಿದ್ದಳು. ಅಂತಹ ಬಾಲಕನು ವಯಸ್ಸಿಗೆ ಬಂದ ಮೇಲೆ ರಾಜ್ಯಾಭಿಷಿಕ್ತನಾಗಿ ಯಮುನಾ ತೀರದಲ್ಲಿ ನೂರು ಅಶ್ವಮೇಧ ಯಾಗಗಳನ್ನು, ಉತ್ತಮ ದಕ್ಷಿಣೆಗಳೊಡನೆ ಗಂಗಾ ತೀರಗಳಲ್ಲಿ ನಾನೂರು ಯಾಗಗಳನ್ನು ನಡೆಸಿದನು. ಹೀಗೆ ಅವನು ಸಾವಿರ ಅಶ್ವಮೇಧಗಳನ್ನು, ನೂರು ರಾಜಸೂಯಗಳನ್ನು ಮುಗಿಸಿದನು. ಶಕುಂತಲೆಯ ಮಗನಾದ ಆ ಭರತನು ಹೀಗೆ ಅಗ್ನಿಷ್ಟೋಮ, ಅತಿರಾತ್ರ, ಉಕ್ತ್ಯ, ವಿಶ್ವಜಿತ್ತು ಮೊದಲಾದ ಇತರ ಇತರ ಯಜ್ಞಗಳಿಂದಲೂ ಸಾವಿರಾರು ವಾಜಪೇಯಗಳಿಂದಲೂ ದೇವತೆಗಳನ್ನು ಹವಿಸ್ಸಿನಿಂದಲೂ ಬ್ರಾಹ್ಮಣರನ್ನು ಧನದಿಂದಲೂ ಸಂತೋಷಗೊಳಿಸಿದನು. ಆ ಭರತನು ಕಣ್ವಮುನಿಗೆ ಶುದ್ಧ ಸ್ವರ್ಣಮಯವಾದ ಸಹಸ್ರ ಪದ್ಮಗಳನ್ನು ದಾನವಾಗಿ ಕೊಟ್ಟನು. ಆ ರಾಜನ ಯಜ್ಞ ಕಾಲದಲ್ಲಿ ನೂರು ಪಾಲು ಎತ್ತರದ ಸುವರ್ಣ ಯೂಪಗಳು ಇಂದ್ರಾದಿ ದೇವತೆಗಳಿಂದಲೂ ಉತ್ತಮ ಬ್ರಾಹ್ಮಣರುಗಳಿಂದಲೂ ಸ್ವತಃ ನಿಲ್ಲಿಸಲ್ಪಡುತ್ತಿದ್ದವು. ಅವನು ತನ್ನ ಯಾಗಕಾಲದಲ್ಲಿ ಸುವರ್ಣಾಲಂಕೃತಗಳಾದ ಆನೆ, ಕುದುರೆ, ಒಂಟೆ, ಆಡು, ಕುರಿ, ದಾಸ ದಾಸಿಯರು, ಒಳ್ಳೆಯ ಹಾಲು ಕರೆಯತಕ್ಕ ಗೋವುಗಳು ಇವನ್ನೆಲ್ಲ ಅಪರಿಮಿತವಾಗಿ ಬ್ರಾಹ್ಮಣರಿಗೆ ದಾನ ಮಾಡುತ್ತಿದ್ದನು. ಅವರವರು ಕೋರಿದ ಧನಧಾನ್ಯಗಳನ್ನು, ಫಲವತ್ತಾದ ಕ್ಷೇತ್ರಗಳನ್ನು, ವಿವಿಧ ವಸ್ತ್ರಾಭರಣಾದಿಗಳನ್ನು ಲಕ್ಷ ಕೋಟಿ ಸಹಸ್ರ ಸಂಖ್ಯೆಗಳಿಂದ ಬ್ರಾಹ್ಮಣರಿಗೆ ದಾನ ಮಾಡಿದನು. ಆತನಾದರೂ ದೊಡ್ಡ ಚಕ್ರವರ್ತಿ, ಧೀರ ಮನಸ್ಸುಳ್ಳವನು, ಯಾರಿಂದಲೂ ಪರಾಜಿತನಾಗದೆ ಶತ್ರುಗಳನ್ನೆಲ್ಲ ಜಯಿಸಿದವನು.
ಜ್ಞಾನಾದಿ ಗುಣಗಳಲ್ಲಿ ನಿನಗಿಂತಲೂ ಮೇಲೆನಿಸಿ ನಿನ್ನ ಮಗನಿಗಿಂತಲೂ ಅಧಿಕ ಪುಣ್ಯಶಾಲಿ ಎನಿಸಿದ ಆ ಭರತನೇ ಸತ್ತನೆಂದ ಮೇಲೆ ಯಾವುದೊಂದು ಯಾಗವನ್ನು ಮಾಡದೆ ದಕ್ಷಿಣೆಯನ್ನು ಕೊಡದೆ ಮೃತನಾದ ನಿನ್ನ ಮಗನಿಗಾಗಿ ನೀನೇಕೆ ದುಃಖಿಸುವೆ ಎಂದನು. ಇದು ಅರವತ್ತೆಂಟನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.